ನಿನ್ನೆ ಅಕ್ಷಯ ತೃತೀಯದ ದಿನ. ಈ ದಿನ ಮಹಿಳೆಯರು ಕಿಕ್ಕೆರೆದು ಚಿನ್ನವನ್ನ ಖರೀದಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಗೃಹಲಕ್ಷ್ಮಿಯ ಹಣ ತವರು ಮನೆಯಲ್ಲಿ ಕೊಟ್ಟಂತವ್ರು, ಗಂಡನ ಮನೆಯಿಂದ ತಗೊಂಡು ಕೊಟ್ಟಂಥದ್ದು. ಜೊತೆಗೆ ಈ ಎಲೆಕ್ಷನ್ ಬೇರೆ ಆಯ್ತಲ್ವಾ ಇತ್ತೀಚೆಗೆ, ಈ ಎಲೆಕ್ಷನ್ ಅಲ್ಲೂ ಕೂಡ ಹಂಚಿದಂತಹ ಹಣ, ಹೀಗೆ ಪ್ರತಿಯೊಂದನ್ನ ಕೂಡ ಹಾಕಿ ಜನ, ಅದರಲ್ಲೂ ಮಹಿಳೆಯರು, ಸ್ಪೆಷಲಿ ಮಹಿಳೆಯರು ತುಂಬಾ ಖರೀದಿಯನ್ನ ಮಾಡಿದ್ದಾರೆ ಅಂತ ಹೇಳ್ಬಹುದು. ಅಕ್ಷಯ ತೃತೀಯ ದಿನ ಚಿನ್ನ, ಬೆಳ್ಳಿ, ಬಂಗಾರ ಕೊಂಡ್ರೆ ತುಂಬಾ ಶ್ರೇಷ್ಠ ಅನ್ನುವಂತಹ ನಂಬಿಕೆ ಹಿನ್ನೆಲೆ ಅಕ್ಷಯ ತೃತೀಯ ಅಂತ ದಿನ ಮಹಿಳೆಯರು ಚಿಕ್ಕಬಳ್ಳಾಪುರದಲ್ಲಿ ಬಂಗಾರ ಕೊಳ್ಳೋದಿಕ್ಕೆ ಮುಗಿಬಿದ್ದಂತಹ ದೃಶ್ಯಗಳು ಕಂಡುಬಂತು. ನಗರದ ಗಂಗಮ್ಮ ಗುಡಿ ಗೋಲ್ಡ್ ಬಜಾರ್ನಲ್ಲಿರುವಂತಹ ಬಂಗಾರದ ಅಂಗಡಿಗಳಲ್ಲಿ ಜನ ಜಂಗುಳಿ ಜಾಸ್ತಿ ಆಗಿತ್ತು. ಇದರಿಂದ ಗಂಗಮ್ಮ ಗುಡಿ ರಸ್ತೆಯಲ್ಲಿ ವಾಹನ ಸಂಚಾರ ಒಂದ್ ರೀತಿ ದಟ್ಟಣೆ ಜಾಸ್ತಿ ಆಗ್ಬಿಟ್ಟಿತ್ತು. ಬಂಗಾರದ ಅಂಗಡಿಗಳಲ್ಲಿ ಗ್ರಾಮೀಣ ಮಹಿಳೆಯರೇ ಹೆಚ್ಚಾಗಿ ಕಂಡು ಬರ್ತಾ ಇದ್ರು. ಇನ್ನು ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಯ ಫಲಾನುಭವಿ ಮಹಿಳೆಯರು ಕೂಡಿಟ್ಟಂತಹ ಹಣವನ್ನ ತಂದಿದ್ರು. ಜೊತೆಗೆ ಒಂದೆಡೆ ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಯ ಹಣ, ಮತ್ತೊಂದ್ ಕಡೆ ಲೋಕಸಭಾ ಚುನಾವಣೆಯಲ್ಲಿ ವಿತರಿಸಿದಂತಹ ಹಣ, ಎರಡು ಹಣ ಜೊತೆಗೆ ತಮ್ಮ ಗಂಡಂದಿರು ಹಾಗೂ ತವರು ಮನೆಯವರು ಕೊಟ್ಟಂತಹ ಹಣವನ್ನೆಲ್ಲ ಕೂಡಿಕೊಂಡು ಮಹಿಳೆಯರು ಇಲ್ಲಿ ಮುಗಿಬಿದ್ದು ಚಿನ್ನವನ್ನ ಖರೀದಿ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಅಕ್ಷಯ ತೃತೀಯದ ದಿನ ಚಿನ್ನ, ಬೆಳ್ಳಿ, ಬಂಗಾರ ಕೊಳ್ಳಲು ಗ್ರಾಹಕರನ್ನ ಸೆಳೆಯೋದಿಕ್ಕೆ ಅಂತಾನೆ ಅಂಗಡಿಗಳ ಮಾಲೀಕರು ಸಹ ಅಂಗಡಿಯನ್ನ ತುಂಬಾ ಚೆನ್ನಾಗಿ ಸಿಂಗಾರ ಮಾಡಿದ್ರು. ತಳಿರು ತೋರಣಗಳಿಂದ ಸಿಂಗರಿಸಿದಂತಹ ಅಂಗಡಿಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ರಾಜ್ಯದ Siddaramaiah ಸರ್ಕಾರ ಉರುಳುತ್ತೆ ಅನ್ನುವಂತಹ ಮಾತುಗಳನ್ನ ಆಗಾಗ BJP ಗರು ಹೇಳ್ತಾನೆ ಬಂದಿದ್ರು. ಈ ಸರ್ಕಾರ ರಚನೆ ಆದಾಗಿನಿಂದಲೂ ಕೂಡ ಇಂತಹ ಮಾತುಗಳು, ಇಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದ್ವು. ಆದ್ರೆ ಇತ್ತೀಚೆಗೆ ಕೆಲವೊಂದಿಷ್ಟು ನಾಯಕರು, BJP ನಾಯಕರು ಎಲೆಕ್ಷನ್ ಮುಗಿದ ತಕ್ಷಣ Siddaramaiah ನ ಅವಧಿ ಮುಗಿಯುತ್ತೆ, ಸರ್ಕಾರ ಬೀಳುತ್ತೆ ಅನ್ನುವಂತಹ ಮಾತುಗಳನ್ನ ತುಂಬಾ ರಾಜಾರೋಷವಾಗಿ ಹೇಳ್ತಾ ಇದ್ದಾರೆ, ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದಾರೆ. ಇದೀಗ ಅದೇ ಮಾತನ್ನ ಆಡಿದ್ದಾರೆ ವಿರೋಧ ಪಕ್ಷದ ನಾಯಕ R Ashok. ಲೋಕಸಭೆ ಚುನಾವಣೆ ಫಲಿತಾಂಶದ ನಂತರ ರಾಜ್ಯದಲ್ಲಿ Siddaramaiah ಸರ್ಕಾರ ಪತನಗೊಳ್ಳುತ್ತೆ ಗ್ಯಾರಂಟಿ ಅಂತ ಅವರು ಹೇಳಿದ್ದಾರೆ. ಅಶೋಕ್ ಆಡುವ ಮಾತನ್ನ ಕೇಳಿದ್ರೆ BJP ನಾಯಕರು Congress ನಾಯಕರಿಗೆ ಅಥವಾ ಶಾಸಕರಿಗೆ 30 ಕೋಟಿಯಿಂದ 50 ಕೋಟಿ ರೂಪಾಯಿಗಳ ಆಮಿಷ ಒಡ್ತಾ ಇದ್ದಾರೆ ಅಂತ ಯತೀಂದ್ರ Siddaramaiah ನವರು ಹೇಳ್ತಾ ಇದ್ರಲ್ವಾ, ಆ ಮಾತು ನೆನಪಾಗುತ್ತೆ. ಅಂದ್ರೆ BJP ಆಮಿಷ ಒಡ್ತಾ ಇರೋದು ನಿಜ ಅಂತ ಅಶೋಕ್ ಒಂದ್ ರೀತಿ ಸಾರ್ವಜನಿಕವಾಗಿ ಒಪ್ಕೊಂಡಂತಾಗಿಲ್ವಾ ಅನ್ನುವಂತ ಪ್ರಶ್ನೆ ಇದೀಗ ಜನರಲ್ಲಿ ಮೂಡ್ತಾ ಇದೆ. ಹಿಂದೊಮ್ಮೆ ಸರ್ಕಾರವನ್ನ ಉರುಳಿಸಿ ತೋರಿಸಿದ್ದೀವಿ ಅಂತಲೂ ಅವರು ಎದೆ ಉಬ್ಬಿಸಿ ಹೇಳ್ತಾ ಇದ್ದಾರೆ. ಜೊತೆಗೆ ಮುಂದುವರೆದು ಮಾತನಾಡಿದಂತಹ ಅವರು, ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ನಡೀತಾ ಇಲ್ಲ, ಹಾಗಾಗಿ Congress ಶಾಸಕರೇ ತುಂಬಾ ಅಸಮಾಧಾನದಲ್ಲಿದ್ದಾರೆ. ಬರ ಪರಿಹಾರ ನೆರವು ನರೇಂದ್ರ ಮೋದಿ ಅವರು ಬಿಡುಗಡೆ ಮಾಡಿದ್ದು ಬಿಟ್ರೆ ರಾಜ್ಯ ಸರ್ಕಾರ ಒಂದೇ ಒಂದು ರೂಪಾಯಿನ ಸಹ ರೈತರಿಗೆ ನೀಡಿಲ್ಲ ಎಂದ್ರು. ಇನ್ನು ಜನರು ಇದೊಂದು ಪಾಪಿ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಇದು ನಿಸ್ಸಂದೇಹವಾಗಿ ಉರುಳಿ ಬೀಳುವಂತಹ ಸರ್ಕಾರ ಮತ್ತು ಮುಜಾವಾದಿ ಸರ್ಕಾರ. ಮಂಡ್ಯ ಜಿಲ್ಲೆಯ ಕೆರಗೋಡು ಗ್ರಾಮದಲ್ಲಿನ ಹನುಮಧ್ವಜ ಏನು ತೆರವುಗೊಳಿಸಲಾಗಿತ್ತು, ಇದಾದ ನಂತರ ಸಾಕಷ್ಟು ಪ್ರತಿಭಟನೆಗಳನ್ನ ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರ ವಿರುದ್ಧ ಇದೀಗ ಪೊಲೀಸರು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಅಲ್ಲದೆ ಅವರಿಗೆ ಧಮಕಿ ಸಹ ಹಾಕಿದ್ದಾರಂತೆ ಪೊಲೀಸರು. ಹನುಮಧ್ವಜ ತೆರವುಗೊಳಿಸಿದ ಸಂದರ್ಭದಲ್ಲಿ ಪ್ರತಿಭಟನೆಯನ್ನ ನಡೆಸಿದರು ಸಾಕಷ್ಟು ಕಾರ್ಯಕರ್ತರು. ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ಹಿಂದೂ ಕಾರ್ಯಕರ್ತರಿಗೆ ಕೆರಗೋಡು ಠಾಣೆ ಪೊಲೀಸರು ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಅಲ್ಲದೆ ರೌಡಿ ಶೀಟ್ ತೆರೆಯುವಂತಹ ಸಂಬಂಧ 7 ದಿನದೊಳಗೆ ಅವರನ್ನ ಬಂದು ಉತ್ತರ ನೀಡುವಂತೆ ಸೂಚನೆಯನ್ನ ನೀಡಿದ್ದಾರಂತೆ. ಧ್ವಜಸ್ತಂಭ ವಿಚಾರದಲ್ಲಿ ಅನ್ಯ ಕೋಮಿನ ಜನರನ್ನ ಹೆದರಿಸೋದು, ಬೆದರಿಸೋದು, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರೋದು, ಪ್ರಚೋದನಕಾರಿ ಹೇಳಿಕೆ ನೀಡಿರೋದು ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ನಿರಂತರವಾಗಿ ಸಕ್ರಿಯಗೊಂಡಿರುವುದರಿಂದ ಯಾಕೆ ನಿಮ್ಮ ಮೇಲೆ ನಾವು ಕೆರಗೋಡು ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟ್ ತರಿಬಾರ್ದು ಅಂತ ಪ್ರಶ್ನೆಯನ್ನ ಮಾಡಿದ್ದಾರಂತೆ. ನಿಮ್ಮ ಸಮಜಾಯಿಷಿಯನ್ನ ಈ ನೋಟಿಸ್ ತಲುಪಿದ 7 ದಿನಗಳ ಒಳಗೆ ಠಾಣೆಗೆ ಹಾಜರಾಗಿ ಮಾಹಿತಿ ಸಲ್ಲಿಸಬೇಕು ಅಂತ ಕೆರಗೋಡು ಠಾಣೆ ಪೊಲೀಸರು ವಿಶ್ವ ಹಿಂದೂ ಪರಿಷತ್ ಮೈಸೂರು ಭಾಗದ ಸಹ ಕಾರ್ಯದರ್ಶಿ ಚಿಕ್ಕಬಳ್ಳಿ ಬಾಲು ಮತ್ತು ಕಾರ್ತಿಕ್ ಹರೀಶ್ ಅವರಿಗೆ ನೋಟಿಸ್ ಜಾರಿ ಮಾಡಲಾಗಿದೆ ಅಂತ ಮಾಹಿತಿ ಸಿಕ್ಕಿದೆ.